ಕೊನೆಯದಾಗಿ ಭೇಟಿ ಮಾಡಿದ್ದು ಒಂದು 15-20 ದಿವಸದಿಂದ ಅನ್ಕೋತೀನಿ, 15 ಡೇಸ್ ಆಗಿರ್ಬೋದು ಅನ್ಕೋತೀನಿ. ಅದಾದಮೇಲೆ ಎರಡು ಫೋನ್ ಕೂಡ ಮಾಡಿದ್ದೆ. ವಾರಕ್ಕೊಂದು ಫೋನ್ ಇರ್ತಾ ಇರ್ತದೆ. ಅದು ವಿಚಿತ್ರವಾದ ಫೋನು. ಮಗಳು ಮದುವೆ ಮಾಡಬೇಕು ಅಂತೀನಿ, ಐಡಿಯಾ ಕೊಡಲೇ ಮಗ, ಅಪರೂಪದ ಫೋನು. ನಮಗೆ ರಂಗಮಂದಿರ ಮಾಡೋದು, ನಾಟಕ ಮಾಡೋದು, ಸ್ಕ್ರಿಪ್ಟ್ ಮಾಡೋದು, ಮರಾಠಿ ನಾಟಕಗಳನ್ನ ಕನ್ನಡಕ್ಕೆ ತರೋದು, ಇದ್ರ ಬಗ್ಗೆ ಚರ್ಚೆ ಕೊಡು, ಐಡಿಯಾ ಕೊಡು, ಫೋನ್ಗಳು ಬರ್ತಿತ್ತು. ಆದರೆ ಈ ಸಲ ಮಗಳು ಮದುವೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ನೀನು ಅಚ್ಚುಕಟ್ಟಾಗಿ ಮಾಡಿದ್ರೆ ನಾನು ಮಾಡಬೇಕು. 4 ದಶಕಗಳ ಸುದೀರ್ಘವಾದ ಪಯಣ ಇದು ನನ್ನ ಅವನ ಗೆಳೆತನ. ನೀನಾಸಂನಲ್ಲಿ ಸ್ಟೂಡೆಂಟಾಗಿ ಬಂದು ಸೇರಿದ್ದ, ನಾನು ಅವನಿಗಿಂತ ಸೀನಿಯರ್. ನಾನು ತಿರುಗಾಟದಲ್ಲಿದ್ದೆ. ತುಂಬ ಒಂದು ಹಳೆಯ ಮಾಸದ ಬಟ್ಟೆ, ಬಹಳ ಹೃದಯ ವಿದ್ರಾವಕವಾದ ಒಂದು ಸ್ಥಿತಿ. ಜೇಬಲ್ಲಿ ಒಂದು 30 ಪೈಸಾ, 25 ಪೈಸೆ ಒಂದು ಕಾಯಿನು, 5 ಪೈಸೆ ಒಂದು ಕಾಯಿನ್ ಇಟ್ಕೊಂಡು ಬಂದಿದ್ದ. ಮಾತು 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 ಮತ್ತು ನಾನೇನೇ ಮಾಡೋದು ನಾನು ಸರಿ, ನಾನು ಸರಿ, ನಾನು ಗೆದ್ದೇ ಗೆಲ್ತೀನಿ ಅನ್ನೋ ಅತಿಯಾದ ಆತ್ಮವಿಶ್ವಾಸ. ಆ ಅತಿಯಾದ ಆತ್ಮವಿಶ್ವಾಸನವನ್ನು ಎಲ್ಲಿವರೆಗೂ ಗೆಲ್ಲಿಸ್ಕೊಂಡ್ಬಂದಿರ್ತಾರೆ. ಅದೆಲ್ಲರಿಗೂ ಸಾಧ್ಯ ಆಗೋದಿಲ್ಲ, ಕಷ್ಟ ಅದು. ಆದರೆ ಇವನಿಗೆ ಆ ಥರದೊಂದು ಚಿತ್ರ ದಾರ್ಷ್ಟ್ಯ ಇತ್ತು, ನಾನು ಹೇಳಿದ ಸರಿ, ತಾನು ಮಾಡಿದ ಸರಿ ಅಂತ. ಅದ್ರ ಜೊತೆಗೆ ಅಪಾರವಾದಂಥ ಶ್ರಮ ಇತ್ತು. ಅತಿಯಾದ ಪ್ರತಿಭಾಶಾಲಿ, ದೊಡ್ಡ ಪ್ರತಿಭಾಶಾಲಿ ಆತ. ಆ ವಿಚಾರದಲ್ಲಿ ಒಂದು ದೊಡ್ಡ ಶಕ್ತಿಯನ್ನು ತುಂಬಿಕೊಂಡಿದ್ದ. ಅಂದರೆ ಎಂಥದೇ ಸ್ಕ್ರಿಪ್ಟ್ ಕೈಗೆ ಸಿಕ್ಕಾಗಲೂ ಅದನ್ನು ಭಾಳ ಸೂಕ್ಷ್ಮವಾಗಿ ಅವಲೋಕಿಸಿ ಅದರ ಹಿನ್ನೆಲೆ ಮುನ್ನೆಲೆ ಎಲ್ಲ ಚರ್ಚೆ ಮಾಡ್ತಾ ಭಾಳ ಚಂದವಾಗಿ ಅದನ್ನು ಮಂಡಿಸೋಕ್ಕೆ ಆ ಥರದೊಂದು ಶಕ್ತಿ ಇತ್ತು ಅವನಿಗೆ. ಅದು ಮರಾಠಿ ಸ್ಕ್ರಿಪ್ಟ್ ವಿಶೇಷವಾಗಿ ಅಲ್ಲಿಂದ ತೊಗೊಂಬಂದು ಮರಾಠಿ ನಾಟಕಗಳನ್ನ ತೊಗೊಂಬಂದು ಅದನ್ನು ಕನ್ನಡ ಜನಕ್ಕೆ ಕೊಡೋದು. ಮತ್ತು ಕನ್ನಡ ರಂಗಭೂಮಿಗೆ ಆತ ಕೊಟ್ಟ ಒಂದು ದೊಡ್ಡ ಕೊಡುಗೆ ಅಂದರೆ ತುಂಬ ಗುಣಮಟ್ಟದ ನಾಟಕಗಳನ್ನು, ಕೌಟುಂಬಿಕ ಕಲಹಗಳನ್ನು ನಾಟಕವನ್ನಾಗಿ ಪರಿವರ್ತಿಸಿ ಮತ್ತು ಜನಪ್ರಿಯ ನಾಟಕಗಳ ಧಾಟಿಯಲ್ಲಿ ಅದನ್ನು ಮಂಡಿಸಿ ಇಲ್ಲಿಯ ರಂಗಭೂಮಿಯ ಒಟ್ಟು ಆರ್ಥಿಕ ಪರಿಸ್ಥಿತಿಯನ್ನು ಮೇಲಕ್ಕೆ ತೊಗೊಂಡು ಹೋಗೋದು, ಅದನ್ನು ಹೆಂಗೆ ಎತ್ತರಕ್ಕೆ ತೊಗೊಂಡು ಹೋಗ್ಬೋದು ಅಂತ ಅದರ ವಿಷಯದಲ್ಲಿ ಆತ ಒಂದು ದೊಡ್ಡ ಯಶಸ್ಸು ಸಾಧಿಸಿದ. ಅವನ ನಾಟಕಗಳು ದುಡಿತು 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 ಅವನು ಕಳ್ತನ ಸುಳ್ತನ ದಡತನ ಮಾಡಿ ದುಡ್ಡು ಮಾಡಿದ್ದಲ್ಲ, ಅದು ದುಡಿದು ಸಂಪಾದನೆ ಮಾಡಿದ್ದು. ನಾಟಕಗಳು ಚೆನ್ನಾಗಿ ಸಂಪಾದನೆ ಮಾಡ್ತಾಯಿದ್ದ. ಅವ್ನು ಯಾವುದೇ ನಾಟಕ ಮಾಡಲಿ, ಸಹಿರಿ ಸಹಿ ಮಾಡಲಿ ಅಥವಾ ಅವನು ಸೂಪರ್ ಸಂಸಾರ ಮಾಡಲಿ, ಆಲ್ the ಬೆಸ್ಟಿಂದ ಸೂಪರ್ ಸಂಸಾರದವರೆಗೂ, ಆಮೇಲೆ ಇತ್ತೀಚೆಗೆ ಬಹಳ ಹೊಸ ನಾಟಕ ವೀಣಾ ಸುಂದರ್ ಜೊತೆ ಸೇರ್ಕೊಂಡು ಮಾಡಿದ ನಾಟಕ ಕೂಡ ಸೂಪರ್ ಯಶಸ್ವಿ. ಮತ್ತು ನಾಡಿದ್ದ ನಾಟಕ ಇನ್ನೊಂದಿದೆ ಒಂದು, ಅದೆಲ್ಲ ಇನ್ನೊಂದು ನಾಟಕ ಫಿಕ್ಸ್ ಆಗಿತ್ತು. ಆ ನಾಟಕನ ಚೀಫ್ ಗೆಸ್ಟ್ ಆಗಿ ಪಾಪ ಅವರು ಪ್ರವೀಣ್ ಗೋಡ್ಖಿಂಡಿ ಕರೆದಿದ್ರು. ಕೊಳಲಿನ ಮತ್ತೆ ಮತ್ತೆ ಇವನ ಕಾಮಿಡಿನ ಇಟ್ಕೊಂಡು ಮಾಡಿರೋ ನಾಟಕ. ಎಷ್ಟೊಂದು ಕೆಲಸ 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 ಮೈಬರ್ತಿ ಕೆಲಸವನ್ನು ಜಾಸ್ತಿ ಹೇರ್ಕೊಂಡಲ್ಲ, ಮತ್ತು ಇದರಲ್ಲಿ ತನ್ನ ತನ್ನ ನೆಲೆಯನ್ನು ಭದ್ರ ಮಾಡಿಕೊಂಡ, ವೈಯಕ್ತಿಕ ನೆಲೆಯಲ್ಲಿ ಆರ್ಥಿಕ ದೃಷ್ಟಿಯಿಂದ ಆ ರಂಗಭೂಮಿಲಿ ಇಷ್ಟು ದುಡ್ಡು ಮಾಡ್ಬೋದು ಅನ್ನೋದು ಕೂಡ ತೋರಿಸ್ಕೊಟ್ಟ. ಆದರೆ ಈ ಎಲ್ಲ ಒದ್ದಾಟದಲ್ಲಿ ಅಲ್ಲಿ ಕೆಲಸ ಮಾಡ್ತಾ, ಬರೀತಾ, ಸಿನಿಮಾಗೆ ಬರೀತಾ, TV serial ಬರೀತಾ, ಇನ್ನೊಂದು ನಾಟಕ ಮಾಡ್ತಾ, ಊರಿಂದ ಊರಿಗೆ ಸುತ್ತಾಡ್ತಾ, ಊರಲ್ಲಿ ಒಂದು ಆದಿರಂಗ ಮಾಡ್ತೀನಿ ಅಂತ ಅಲ್ಲಿ ಹೋಗಿ ಕಟ್ಟಿ ತುಂಬ ಕೆಲಸ ಮಾಡಿಬಿಟ್ನಲ್ಲ, ಬಹುಶಃ ತುಂಬ ಕೆಲಸ ಮಾಡಿದ್ನಲ್ಲ, ಅದು ದೈಹಿಕವಾಗಿ ಸುಸ್ತಾಗಿತ್ತ, ಅದನ್ನು ಅವನು ಗಮನಿಸ್ಕೊಂಡಿಲ್ಲ. ಒಂದೆರಡು ಆಪರೇಷನ್ ಅನ್ನೋದು ಏನಾಗುತ್ತೆ ಏನಾಗುತ್ತೆ, ಎಲ್ಲ ಸರಿ ಹೋಗುತ್ತೆ. ಆರೋಗ್ಯ ಬರೀ ದುಡ್ಡಿನಿಂದ ಮಾತ್ರ ನಿಂತ್ಕೊಳ್ಳೋದಲ್ಲ, ಮತ್ತು ನಮ್ಮ ಮನಸ್ಥಿತಿ ದುಡ್ಡಿನಿಂದ ಮಾತ್ರ ನಿಂತ್ಕೊಳ್ಳೋದಲ್ಲ. ಬೇರೆ ಇನ್ನೊಂದು ಏನಂದರೆ ಅದಕ್ಕೆ ಬೇರೆ ಇನ್ನೊಂದು ಅಧ್ಯಾತ್ಮ ಬೇಕಾಗುತ್ತೆ. ಅದನ್ನು ಬಲವಂತವಾಗಿ ನಾವೇ ತಂದುಕೊಳ್ಳುವಂಥ ವಾನಪ್ರಸ್ಥಾಶ್ರಮದ ಕೆಲವು ಗಳಿಗೆಗಳು ಬರ್ತಾವೆ ಮನುಷ್ಯ, ಅದನ್ನು ರೂಢಿಸ್ಕೋಬೇಕಾಗಿತ್ತೇನೋ ಅಂತ ಅನ್ಸುತ್ತೆ. ಅವನ ಆರೋಗ್ಯದ ಕಡೆ ಗಮನ ಕೊಡದೇ ಇದ್ದಿದ್ದು ನನಗೆ ನೋವಿದೆ. ಯಾಕಂದರೆ ಇಷ್ಟು ಬೇಗ ಹೋಗಬೇಕಾಗಿಲ್ಲ, ಇನ್ನೂ ತುಂಬ ಕೆಲಸಗಳಿತ್ತು ಮಾತಾಡಿದ್ದಿದ್ದು. ಅವನು ಪಾಪ ಅವನ ಸಂಸ್ಥೆ ಏನೋ ಡಿಸ್ಪೋಸ್ ಮಾಡೋಕ್ಕೆ ಅಂತಿದ್ದ, ಆಗ್ತಾ ಇರಲಿಲ್ಲ. ಆದಿರಂಗ ಅನ್ನೋದನ್ನ ಕಷ್ಟಪಟ್ಬಿಟ್ಟು ಕಟ್ಬಿಟ್ಟಿದ್ದ, ಏನೂ ಆಗ್ತಾ ಇರಲಿಲ್ಲ, ಒದ್ದಾಟ ಇತ್ತು. ಅದನ್ನ ಏನಾದ್ರು ಮಾಡಿ ನನಗೆ ಉಳಿಸ್ಕೊಳಕ್ಕಾಗ್ತಾಯಿಲ್ಲ, ಆಗಲ್ಲ ಅದು, ನಾನು ನಿಭಾಯಿಸಲ್ಲ ಅಂತ ಒತ್ತಡ ಇತ್ತು. ಮಗಳ ಮದುವೆ ಒತ್ತಡ ಇತ್ತು, ಏನೋ ಏನೋ ಪ್ಲ್ಯಾನ್ಗಳಿತ್ತು ಪಾಪ. ಆದರೆ ಕನ್ನಡ ರಂಗಭೂಮಿಯಲ್ಲಿ ನನಗೆ ಅವನಿಗೆ ಯಾವಾಗಲೂ ಸೈದ್ಧಾಂತಿಕ ಭಿನ್ನಾಭಿಪ್ರಾಯ ಇರ್ತಾಯಿತ್ತು. ಅವನು ಒಂದು ಪಂಥಕ್ಕೆ ಅಂಟ್ಕೊಂಡವನು, ನಾನು ಮನುಷ್ಯ ಪಂಥಕ್ಕೆ ಮಾತ್ರ ಫಿಕ್ಸ್ ಆದವನು. ನನಗೆ ನನ್ನ ಲೆಫ್ಟು ಅಲ್ಲ, ರೈಟು ಅಲ್ಲ, ಅವ್ನು ಸ್ಟ್ರೈಟು ಅಷ್ಟೇ. ಅವನಿಲ್ಲ ಇಲ್ಲ, ನಾನು ಕ್ಯಾನ್ವಾಸ್ ನಾಟಕ ಮಾಡಲ್ಲ ಅನ್ನೋ ಈ ಪ್ರೀತಿ ಇದೆ. ಭಾರತನ ಕಂಡ್ರು ಪ್ರೀತಿ ಮಾಡ್ತಾನೆ, ಬಡವ್ರನ್ನ ಕಂಡ್ರು ಪ್ರೀತಿ ಮಾಡ್ತಾನೆ, ನನಗೆಲ್ಲರೂ ಬೇಕು. ನಾನು ಎಲ್ಲರ ಜೊತೆ ಇದ್ದರೆ ನಾನು ರಂಗಭೂಮಿ ಮಾಡೋಕ್ಕಾಗಲ್ಲ. ರಂಗಭೂಮಿ ನಮ್ಮ ತಾಪತ್ರೆಗಳನ್ನ, ನಮ್ಮ ಸಂಕಟಗಳನ್ನ, ನಮ್ಮ ನೋವುಗಳನ್ನ ಶಿಕ್ಷಣದ ಜೊತೆ ಹೇಳ್ಕೊಳ್ಳುವಂಥ ಮಾಧ್ಯಮ. ಅವನದು ಬೇರೆ ವಾದ ಇದ್ದಿರ್ಬೋದು, ನಂದು ಬೇರೆ ವಾದ ಇತ್ತು. ನಾನು ರಂಗಭೂಮಿ ಯಾಕೆ ಬಳಸ್ತೀನಿ ಅಂತ ನನಗೆ ಮಾತ್ರ ಗೊತ್ತಿತ್ತು. ನಾನು ಅದನ್ನು ನಾಲ್ಕು ಜನಕ್ಕೆ ಹೇಳೋ ಪ್ರಯತ್ನ ಮಾಡಿದೆ. ಬಟ್ ನನ್ನ ಕೆಲಸಗಳನ್ನು ಒಂದು ದಿವಸವೂ ಹೊಗಳದೆ ಮನಸ್ಸಿನಲ್ಲಿ ಸದಾ ಆರಾಧಿಸುತ್ತಿದ್ದ ಮನುಷ್ಯ. ಇಲ್ಲ ನಾನು ಯಾಕೆ ನಟನ ಕರ್ಕೊಂಡು ಇನ್ನೊಂದು ಮಾಡಬೇಕು ಅಂತ ಅವ್ನು ಹೊರಡಬೇಕಾಗಿತ್ತು. ಇನ್ನೊಂದು ಸಲ ಸಜೆಷನ್ ಕೇಳಬೇಕಾಗಿತ್ತು. ಖಾಲಿ ಫ್ಲ್ಯಾಟ್ ನೆಲ ತೋರಿಸ್ದ, ಅರ್ಧ ಕಟ್ಟಿದಾಗ ತೋರಿಸ್ದ, ಪೂರ್ತಿ ಮುಗಿದ ಮೇಲೆ ತೋರಿಸ್ದ. ಹಾಗಾಗಿ ನನ್ನೆಲ್ಲ ಸಲಹೆಗಳನ್ನ ಪದೇ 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 ಕೇಳ್ತಾ ಇದ್ದೆ ಎಲ್ಲ ವಿಷಯ. ನಿಮ್ಮ ಮದುವೆಗೆ ಗೊತ್ತೇ ಲಾಸ್ಟ್ ಸಲಹೆ ಇದನ್ನು ಕೇಳಿದ್ನಲ್ಲ ಅಂತ ನಂಗೆ ಆಗ್ಬಿಡ್ತು. ಆದರೆ ಸ್ಟೇಜ್ ಮೇಲೆ ಬಂದರೆ ಅದ್ಭುತವಾಗಿ ನಟಿಸ್ತಾ ಇದ್ದ.